ನಮಸ್ಕಾರ ರೀ ಎಲ್ಲರಿಗೂ. ನಾ ಇವತ್ತು ಕ್ವಾಲಿಟಿ ಮಸಾಲ ಈ ಸ್ಪರ್ಧೆ ಸಲುವಾಗಿ ಇವತ್ತು ಪುಳಿಯೋಗರೆ ಮಾಡಕತ್ತೀನಿ ರೀ. ಅದ್ರ ಸಲುವಾಗಿ ನಾ ಆನ್ಲೈನ್ಯಾಗ ಕ್ವಾಲಿಟಿ ಮಸಾಲ ತರ್ಸೀನಿ ರೀ. ಈಗ ನಮ್ಮ ಜಮ್ಕಂಡ್ಯಾಗಂತೂ ಸಿಕ್ಕಿದ್ದಿಲ್ಲ ರೀ. ಮತ್ತು ಹೆಂಗಾರೆ ಮಾಡಿ ನಾ ಏನು ಮಾಡಬೇಕಪ್ಪ ಅಂತ ಸ್ಪರ್ಧೆದೊಳಗೆ ಭಾಗವಹಿಸ್ಬೇಕು ಅನ್ನೋ ಉದ್ದೇಶಕ್ಕೆ ನನ್ನ ಮಕ್ಕಳಿಗೆ ಏನು ರೀ, ನನ್ನ ಮಕ್ಳು ಏನು ಮಾಡಿದ್ರಪ್ಪ ಅಂತಂದ್ರೆ ಆನ್ಲೈನ್ಯಾಗ ಈ ಮಸಾಲೆ ಪ್ಯಾಕೆಟ್ ತರಿಸ್ಕೊಟ್ರಿ. ಭಾಳ ಖುಷಿಯಾಗೈತೆ ರೀ. ಇದನ್ನು ನನ್ನ ಮಗನಿಗೆ ಮಾಡಿ ಕೊಡಾಕತ್ತೀನಿ ರೀ. ನೀವು ನೋಡಿರಿ, ಮಾಡಿರಿ ಮತ್ತು ತಿಂದು ನನಗೆ ಹೇಳ್ರಿ ಹೆಂಗಾಗೈತೆ ಅಂಥೇಳಿ. Thank you ರೀ. ಈಗ ಭಾಳ ದೊಡ್ಡ ಪ್ರೊಸೆಸ್ ಏನೂ ಇಲ್ಲ ರೀ. ಇದ್ರಾಗ ನಾ ಏನು ಮಾಡಕತ್ತೀನಪ್ಪ ಅಂತಂದ್ರೆ ಬರೀ ಈ ಈರುಳ್ಳಿ ಅಂತ ಹೇಳ್ತಾರೆ ರೀ ಸೌತ್ ಸೈಡ. ನಾವು ನಾರ್ತ್ ಕರ್ನಾಟಕದವ್ರು, ಉತ್ತರ ಕರ್ನಾಟಕದವ್ರು ಇದಕ್ಕೆ ಉಳ್ಳಾಗಡ್ಡಿ ಅಂತ ಕರಿತೀವಿ ರೀ. ಈ ಉಳ್ಳಾಗಡ್ಡಿ ಹಾಕೋದ್ರಿ, ಎಣ್ಣೆ ಚಂದಂಗೆ ಕಾಸ್ಕೊಳದ್ರಿ, ಉಳ್ಳಾಗಡ್ಡಿ ಹಾಕ್ಕೊಳದ್ರಿ. ಸ್ವಲ್ಪ ಮಟ್ಟಿಗೆ ಇದನ್ನ ಏನು ಮಾಡ್ಕೊಳ್ಳೋದಪ್ಪ ಅಂತಂದ್ರೆ ಹುರ್ಕೊಳ್ಳೋದ್ರಿ. ಇದ್ರಾಗ ಶೇಂಗಾ ಇರ್ತಾವ್ರಿ, ಆದರೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಬೇಕು ಅನ್ನೋರು ಏನು ಮಾಡ್ಬೇಕಪ್ಪ ಅಂತಂದ್ರೆ ಸ್ವಲ್ಪ ಶೇಂಗಾ ಹಾಕ್ಬೇಕಾಗ್ತೈತ್ರಿ. ನನ್ನ ಮಗನಿಗೆ ಶೇಂಗಾ ಒಂದು ಸ್ವಲ್ಪ ಇಷ್ಟ ಆಗ್ತೈತಿ ಅನ್ನೋ ಕಾರಣಕ್ಕೆ ನಾ ಶೇಂಗಾ ಹಾಕಾಕತ್ತೀನಿ ರೀ. ನೀವು ಹಂಗೆ ಬೇಕಿದ್ರೆ ಮಾಡ್ಕೋಬೋದ್ರಿ. ನಾ ಒಂದು ನಾಲ್ಕು ಕಾಳು ಶೇಂಗಾ ಹಾಕೋತೀನಿ ರೀ. ಎರಡೂ ಕೂಡ್ಸೆ ಹಾಕೋದ್ರಿಂದ ಎರಡೂ ಚಂದಂಗೆ ಹುರಿತಾವ್ರಿ, ಉಳ್ಳಾಗಡ್ಡಿ ಮತ್ತು ಅದು ಎರಡೂ ಕೂಡ್ಸಿ. ಇದಕ್ಕೇನ ಜೀರಿಗೆ ಸಾಸ್ವೆ ಏನೂ ಹಾಕೋ ಅವಶ್ಯಕತೆ ಇಲ್ರಿ. ಯಾಕಂದ್ರೆ ಎಲ್ಲ ಮಸಾಲೆ ಒಳಗೆ ಚಂದ ಇರ್ತೈತ್ರಿ ಟೇಸ್ಟ್, ಹುಳಿ ಹುಳಿ ಖಾರ ಖಾರ ಚಂದ ಇರ್ತೈತ್ರಿ. ಇದಕ್ಕೇನ ಖಾರ ಹಾಕೋದು ಬ್ಯಾಡ್ರಿ, ಏನೂ ಬ್ಯಾಡ್ರಿ. ಉಪ್ಪು ಎಲ್ಲ ಅನ್ನದಾಗ ಹಾಕಿರ್ತಿರ್ತದ. ಹಂಗಾಗಿರೋದ್ರಿಂದ ಇದನ್ನು ಏನು ಮಾಡೋದಪ್ಪ ಅಂತಂದ್ರೆ ಬರೀ ಕೆಂಪಾಗುತ್ತನ ಉಳ್ಳಾಗಡ್ಡಿ ಹುರ್ಕೊಳ್ಳೋದು, ಶೇಂಗಾ ಹುರಿದಿರ್ಬೇಕ್ರಿ. ನಾ 2 ಉಳ್ಳಾಗಡ್ಡಿ ತೊಗೊಂಡೀನಿ ರೀ. ಒಂದು ಪಾವು ಕೆಜಿ ಆಗುವಷ್ಟು ರೈಸ್ ಬಾಯ್ಲ್ ಮಾಡಿಟ್ಟೀನಿ ರೀ ಇಲ್ಲಿ. ಈ ಯಾರು ತಂಗಳನ್ನ ಮಾಡಿರ್ತಾರೆ ರೀ, ರಾತ್ರಿ ಮಾಡಿಟ್ಟ ಮುಂಜಾನೆ ಒಗ್ಗರಣೆ ಹೊಡಿತಾರೆ ರೀ. ನಾ ಇದ ಬಿಸಿದ ಮಾಡೀನಿ ರೀ, ಮತ್ತು ಬಿಸಿದ ಒಗ್ಗರಣೆ ಹಾಕಾಕತ್ತೀನಿ. ನಡೀತದ ರೀ, ಎರಡೂ ಇದ್ರೆ ಏನು ತೊಂದರೆ ಇಲ್ಲ. ಇದು ಮ್ಯಾಲಿನ ಮೇಲೆ ತಿರ್ಕೋಬೇಕ್ರಿ ಒಂದು ಸ್ವಲ್ಪ, ಯಾಕಂದ್ರೆ ಇದ್ರಾಗ ಶೇಂಗಾ ಮತ್ತು ಉಳ್ಳಾಗಡ್ಡಿ ಎರಡೂ ಒಮ್ಮೆ ಹಾಕೀನಿ ನೋಡ್ರಿ. ಅದಕ್ಕೆ ಕೆಲವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಶೇಂಗಾ ಹಾಕ್ಲಾರ್ದ ಹಾಗೆ ಮಾಡಿರ್ತಾರಲ್ಲ, ಅಷ್ಟು ನಮಗೆ ಖಾಸ್ ಅನ್ಸಂಗಿಲ್ಲ ರೀ. ಒಂದು 4 ಶೇಂಗಾ ಇರ್ಬೇಕಂತ ಹೇಳಿ ಸುಮ್ಮನೆ 4 ಹಾಕೀನಿ.
ಎಷ್ಟೋ ಜನರು ಈ ಕ್ವಾಲಿಟಿ ಮಸಾಲ ಇರ್ಲಾರ್ದಕ್ಕೆ ಹಳ್ಳ್ಯಾಗ ಏನಪ್ಪ ಅಂತಂದ್ರೆ ಸುಮ್ಮ ಸ್ಪರ್ಧೆಗೆ ಭಾಗವಹಿಸ್ಲಾರ್ದ ಹಂಗೆ ಕುಂತಾರ್ರಿ. ಅದೊಂದು ಸ್ವಲ್ಪ ಎಲ್ಲ ಕಡೆ ಆಯಿತು ಅಂತಂದ್ರೆ ಅನುಕೂಲ ಆಗ್ತೈತಿ ಬಂದಿದ್ರೆ. ಆಮೇಲೆ ಮೊದಲೆಲ್ಲ ಬರೀ ಉಳ್ಳಾಗಡ್ಡಿ, ಹಸಿಮೆಣ್ಸಿಕಾಯಿ, ಟೊಮೆಟೊ ಹಾಕಿ ಒಗ್ಗರಣೆ ಹೊಡ್ಕೊಂಡು ತಿಂತಿದ್ರು ರೀ. ಈಗ ಹಂಗಿಲ್ರಿ, ಎಲ್ಲ ಥರ ಮಸಾಲೆ ಬಂದ್ಬಿಟ್ಟವ್ರಲ್ಲ. ಹಂಗಾಗಿ ಎಲ್ಲರೂ ಮಸಾಲೆಗೆ ಬೆನ್ನು ಹತ್ಬಿಟ್ಟಾರ್ರಿ. ಅದ್ರಾಗ ಸ್ಪೆಷಲಪ್ಪ ಅಂತಂದ್ರೆ ಕ್ವಾಲಿಟಿ ಮಸಾಲೆ ಒಳಗೆ ಭಾಳ ಹುಳಿ, ಖಾರ, ಉಪ್ಪು ಎಲ್ಲ ಚಂದ ಇರ್ತೈತೆ ನೋಡ್ರಿ. ಹಂಗಾಗಿ ಸಣ್ಣ ಸಣ್ಣ ಮಕ್ಕಳೆಲ್ಲ ಅದನ್ನು ತಿಂತಾವ್ರಿ. ಅಡ್ವರ್ಟೈಸ್ ನೋಡ್ರಿ ಇಲ್ಲ, ಒಬ್ಬ ಕಳ್ಳ ಮೊದ್ಲಾಗಿ ಎಲ್ಲ ಬಿಟ್ಟು ಈ ಪುಳಿಯೋಗರೆನೆ ತಿನ್ನಕ್ಕೆ ಬಂದಿದ್ದ. ಅದೊಂಥರ ಚಂದ ಅನಿಸ್ತು ಬಿಡ್ರಿ. ಇದ್ರಾಗ ಏನು ಅರಿಶಿನ ಹಾಕೊಳ್ಳೋದಿಲ್ಲ, ಏನಿಲ್ರಿ, ಖಾರ ಹಾಕೋದಿಲ್ಲ. ಈ ಅನ್ನ ಸಾರ ಮಾಡಿ ಉಪ್ಪಿನಕಾಯಿ ಹಚ್ಚಿ ತಿನ್ಕೋತ ಕೊಂಡ್ರಕ್ಕಿಂತನೂ ಡೈರೆಕ್ಟ್ ಪುಳಿಯೋಗರೆ ಮಾಡಿ ತಿಂದ್ರೆ ಮಸ್ತ್, ಏನು ಹೇಳ್ತೀರಿ, ಬಾಯಾಗ ಟೇಸ್ಟ್ ಸೂಪರ್ ಅಂದ್ರೆ ಸೂಪರ್. ಈಗ ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿ ಹುರಿದೈತಿ, ಕೆಂಪಾಗೈತಿ. ಶೇಂಗಾನು ಹುರಿಯಾಕತ್ತಾವ್ರಿ. ಇನ್ನೂ ಸ್ವಲ್ಪ ಶೇಂಗಾ ಹುರಿಲೇ ಸುಮ್ಬಿಟ್ಟೀನಿ. ಅದು ಒಂಥರ ಕುರು ಕುರು ಟೇಸ್ಟ್ ಅನ್ನಿಸ್ತೈತಿ. ಶೇಂಗಾ ಅರ್ಧಂಬರ್ಧ ಬೇಯ್ಬಾರ್ದು ನೋಡ್ರಿ ಅದಕ್ಕೆ. ಈಗ ಏನೈತ್ರಿ, ಇಲ್ಲಿ ನೋಡ್ರಿ, ಕ್ವಾಲಿಟಿ ಬರ್ದದ್ದೈತಿ, ಕ್ವಾಲಿಟಿ ಪುಳಿಯೋಗರೆ ಮಸಾಲ ಅಂಥೇಳಿ. ಇದನ್ನು ಹಾಕಾಕತ್ತೀನಿ. ಇದು ಒಂದು ಸ್ವಲ್ಪ ಹೆಚ್ಚಿಗೆ ಹಾಕಿದ್ರೆ ಒಂದು ಸ್ವಲ್ಪ ಹುಳಿ ಹುಳಿ ಚಂದ ಅನ್ನಿಸ್ತೈತಿ. ಬಿಸಿ ಅನ್ನ ಇರೋದ್ರಿಂದ ರೀ ಇದು ಗ್ಯಾಸ್ ಬಂದ್ ಮಾಡಿ ಹಾಕೋದ್ರಿ. ಮತ್ತು ತಂಗಳ ಅನ್ನ ಇತ್ತಂತಂದ್ರೆ ಅದಕ್ಕೇನು ನಡಿತೈತ್ರಿ. ಇನ್ನೂ ಒಂದು ಸ್ವಲ್ಪ ಬೇಕು ಅನ್ನಿಸ್ತ್ರಿ, ಅದಕ್ಕೆ ಮತ್ತೆ ಹಾಕಾಕತ್ತೀನಿ. ಟೇಸ್ಟ್ ಆಗ್ಬೇಕಲ್ಲ ಅದಕ್ಕೆ.
ಈಗ ನಾ ಬಿಸಿ ಅನ್ನ ಇರೋದ್ರಿಂದ ಇದನ್ನ ಏನು ಮಾಡ್ತೀನಪ್ಪ ಅಂತಂದ್ರೆ ಗ್ಯಾಸ್ ಬಂದ್ ಮಾಡ್ತೀನಿ. ಆಮೇಲೆ ಈ ಕಡೆದ ಅನ್ನ ತೆಗೆದು ಈ ಕಡೆ ಹಾಕಿ ಒಡೆದು ಬಿಡ್ತೀನಿ. ಪುಳಿಯೋಗರೆ ರೆಡಿ. ಬರ್ತೀನಿ ನಾನು ಎಲ್ಲರೂ. ಈಗ ಇದನ್ನೇನು ಮಾಡ್ತೀನಪ್ಪ ಅಂತಂದ್ರೆ ತಿರುವಾಡ್ತೀನಿ. ಕೆಳಗೆ ಬಂದ್ ಮಾಡಿಟ್ಟ ತಿರುವಾಡಕತ್ತೀನಿ. ಯಾಕೆ ಹೇಳ್ರಿ, ಬಿಸಿದೈತೆ ಅನ್ನ. ಎಷ್ಟು ಗಮ್ ಅಂತ ಸ್ಮೆಲ್ ಬರಾಕತ್ತೈತಿ ನೋಡ್ರಿ. ಖುಷಿ ಅನಿಸ್ತೈತಿ ಈ ಸ್ಮೆಲ್ ನೋಡಿನಿ. ಏನು ಒಂದಾಗಂತ್ಲ ಒಂದು ಮಸಾಲೆ ಕಂಡು ಹಿಡಿಯಾಕತ್ತಾರ್ರಿ. ಅಡುಗೆ ಒಳಗೆ ರುಚಿನ ರುಚಿ ಬರಾಕತ್ತೈತ್ರಿ. ಮುಗೀತು ಇಷ್ಟ. ಈಗ ನೋಡ್ರಿ, ನಾ ಯಾವ್ಯಾವ ಮಸಾಲೆ ತರ್ಸೀನಿ ಅಂತ ತೋರಿಸ್ತೀನಿ ರೀ ನಿಮಗೆ. ಈಗ ನೋಡ್ರಿ, ಇದು ಪಾಸ್ತಾ ಮಸಾಲೆ ತರ್ಸೀನಿ ರೀ. ಹಂಗೆ ಆ್ಯಕ್ಟಿವ್ ಡ್ರೈ ಈಸ್ಟ್ ತರ್ಸೀನಿ ರೀ. ಆಮೇಲೆ ಇದು ಗೋಬಿ ಮಂಚೂರಿ ತರ್ಸೀನಿ ರೀ. ಮುಂದೆ ಇದು ಬ್ಲ್ಯಾಕ್ ಸಾಲ್ಟ್ ತರ್ಸೀನಿ ರೀ. ಹಂಗೆ ಈಗ ಬೇಕಿಂಗ್ ಸೋಡಾ ತರ್ಸೀನಿ ರೀ. ಮತ್ತು ಮ್ಯಾಲಾಗಿ ಇದು ಬೇಕಿಂಗ್ ಪೌಡ್ರ್ ತರ್ಸೀನಿ ರೀ. ಇದಂತೂ ಪುಳಿಯೋಗರೆ ನಿಮಗೆ ತೋರ್ಸೀನಿ ರೀ. ಮತ್ತು ಹಂಗೆ ಸಾಂಬಾರು ಮಸಾಲೆ ತರ್ಸೀನಿ ರೀ. ಇಲ್ಲಿ ನೋಡಿರಿ ಸಾಂಬಾರು ಮಸಾಲ. ನನಗೆ ಗರಂ ಮಸಾಲ, ಚಿಕನ್ ಮಸಾಲ ಮತ್ತು ಮಟನ್ ಮಸಾಲ ಯಾವುದೂ ಸಿಕ್ಕಿಲ್ಲ ರೀ ಆನ್ಲೈನ್ಯಾಗ. ಹಾಗಾಗಿ ಇವಷ್ಟು ತಂದೀನಿ. ಅದಕ್ಕೆ ಒಂದೊಂದು ಒಂದೊಂದು ಮಾಡಿ ಹಾಕ್ತೀನಿ ರೀ. ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ಅದೇ ರೀತಿಯಾಗಿ ಸ್ಪರ್ಧೆ ಒಳಗೆ ನಮ್ಮನ್ನು ಒಳಗೆ ಸೇರಿಸ್ಕೊಳ್ರಿ. Thank you.